ಇನ್ನು ಹೇಳಿದೆ ಇನ್ನು ತನಿಖೆಯನ್ನು ಮಾಡ್ಬೇಕಾಗಿದೆ ಅದು ಸುಮ್ಮನೆ ಪುನಃ ಕೊಟ್ಬಿಟ್ರೆ ಅದೇನು ಅಲ್ಲಿಗೆ ಮುಗಿಯೋದಿಲ್ಲ ಅದು ತನಿಖೆಯನ್ನು ಮಾಡಿಸ್ಲಿ ರಾಜೀನಾಮೆ ಕೊಟ್ಟಿದ್ರೆ ಒಪ್ಕೊಂಡಿದ್ದಾರೆ ಈಗ ತಪ್ಪಾಗಿದೆ ಅಂತ ಸೈಟ್ ಇದು ಪುನಃ ಅದು ಪತ್ರಿಕೆಯನ್ನು ಬರೆದು ಸೈಟ್ ನ ಪುನರು ಏನು ಹಿಂದೆ ಇದು ಮೂಡಗೆ ಪುನಃ ಕೊಟ್ಟಿದ್ದಾರೆ ಅಂತ ಪತ್ರಿಕೆ ಮೂಲಕ ಗೊತ್ತಾಗಿದೆ ಅದು ಒಂದು ರೀತಿ ಅಡ್ಮಿಷನ್ ಅವ್ರು ಗಿಲ್ಟೆ ಆಯ್ತು ಸೊ ಅದಕ್ಕಾಗಿ ಅವರು ಏನಿದೆ ಸೂಕ್ತ ಕ್ರಮವನ್ನು ತಗೋಬೇಕಾಗಿದೆ ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ ರಾಜೀನಾಮೆ ಕೊಟ್ಟರೆ ಸೂಕ್ತಾನೆ ಅದು ನಾನು ಆಗಲೇ ಹೇಳಿದ್ದೀನಿ ಇದು ತನಿಖೆನೂ ಆಗಬೇಕಾಗಿದೆ ಏನಕ್ಕೆ ಇಂತ ಲ್ಯಾಪ್ಸ್ ಆಗಿದೆ ಮುಖ್ಯಮಂತ್ರಿಯವರ ಸ್ಥಾನದಿಂದ ಇಷ್ಟೊಂದು ಒಂದು ಏನು ಈ ಸೈಟ್ ವರ್ಗಾವಣೆ ಇರ್ಬೋದು ಏನು ವಾಲ್ಮೀಕಿ ಹಗರಣದಿಂದ ಹಿಡಿದು ಇದನ್ನು ಕೂಡ ಇವತ್ತು ಆಚೆ ಬಂದಿರೋದು ನಿಜವಾಗ್ಲೂ ಅವ್ರ ಸರ್ಕಾರದ ಒಂದ್ ರೀತಿ ಅದು ಆಗಿದೆ ಮತ್ತು ಏನೇನು ಹಗರಣಗಳು ಬಂದಿದೆ ಆಚೆಗೆ ಅದು ಒಂದು ಕಪ್ಚುಕಿನೇ ಆಗಿದೆ ಸೊ ಅದಕ್ಕಾಗಿ ರಾಜೀನಾಮೆ ಕೊಟ್ಟರೆ ಸೂಕ್ತ ಇಂಥ ಒಂದು ಆಡಳಿತ ನಡೆಸುವಂಥದ್ದು ಸರಿಯಲ್ಲ ನಿರ್ಮಲಾ ರಿಯಾಕ್ಷನ್ ಸುಮ್ನೆ ಇದು ರಾಜಕೀಯ ಮಾಡೋದ್ರಲ್ಲಿ ಏನು ಉಪಯೋಗ ಇಲ್ಲ ಈ ತರ ರಿವೆಂಜ್ ಮಾಡ್ಕೊಂಡು ಏನು ಉಪಯೋಗ ಇಲ್ಲ ಇದು ಅವರು ಏನಿದೆ ಅದು ನಾವು ಕಾನೂನಾತ್ಮಕವಾಗಿ ಉತ್ತರವನ್ನು ಕೊಡ್ತೇವೆ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು